ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳ masa bhavishya, ಅದರಲ್ಲಿ ಶುಭ ವಿಚಾರಗಳ ವಿಡಿಯೋ. ಎಷ್ಟು ಬೇಗ ಕಣ್ಣು ಮುಚ್ಕೊಂಡು ಬಿಡೋ ಅಷ್ಟರಲ್ಲಿ ಜುಲೈ ಬರ್ತಾ ಇದೆ. ಮೊನ್ನೆ ಹ್ಯಾಪಿ ನ್ಯೂ ಇಯರ್ ಅಂದಂಗಿತ್ತು 24ನೇ ಇಸ್ವಿದು, ಆಗಲೇ ವರ್ಷ ಅರ್ಧ ಆಗೋಯ್ತು. ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ನಾನೀಗ ಹೇಳ್ತಾ ಇದ್ದೇನೆ. ಎಚ್ಚರಿಕೆಗಳ ವಿಡಿಯೋನ ಆಮೇಲೆ ಮತ್ತೊಂದು ವಿಡಿಯೋ ಮಾಡ್ತೇನೆ. ಬನ್ನಿ, ಮೊದಲನೇದಾಗಿ ಗ್ರಹಸ್ಥಿತಿಗಳು, ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಕೊಂಡ್ ಬರೋಣ. ಜುಲೈ ತಿಂಗಳಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ. 6ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಶುಕ್ರಗ್ರಹ ಹೋಗಲಿದ್ದಾನೆ. ಇನ್ನು ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ. 12ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ 12ನೇ ತಾರೀಕಿಂದ ವೃಷಭ ರಾಶಿಯಲ್ಲಿರಲಿದ್ದಾನೆ. ಇನ್ನು ಜುಲೈ 16ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ರವಿಗ್ರಹನ ಸಂಚಾರ. ಅಂದ್ರೆ ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿದ್ದಂತಹ ರವಿಗ್ರಹ ಜುಲೈ 16ರಿಂದ ಕರ್ಕಾಟಕ ರಾಶಿ, ಮಕರ ಸಂಕ್ರಮಣ ಇದ್ದಂಗೇನೆ ಇದು ಕರ್ಕ ಸಂಕ್ರಮಣ ಅಂತ ಕರೀತಾರೆ ಇದನ್ನ, ಕರ್ಕಾಟಕ ಸಂಕ್ರಮಣ ಅಂತ. ಸೊ ಕರ್ಕ ರಾಶಿಗೆ ರವಿಗ್ರಹನ ಎಂಟ್ರಿ. 19ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿದ್ದಂತಹ ಬುಧಗ್ರಹ 19ನೇ ತಾರೀಕಿಂದ ಸಿಂಹ ರಾಶಿಗೆ ಬರಲಿದ್ದ. ಇದು ಪ್ರಧಾನವಾದಂತಹ ಜುಲೈ ತಿಂಗಳ ಗ್ರಹ ಸಂಚಾರಗಳಾಗಿರುತ್ತೆ. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಶುಭ ವಿಚಾರಗಳೇನಾಗಲಿದೆ ಬನ್ನಿ ನೋಡೋಣ. ಮೊದಲನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ 19ನೇ ತಾರೀಕಿನ ತನಕ ಹಣದ ಒಳಹರಿವು ತುಂಬಾ ಚೆನ್ನಾಗಿರಲಿದೆ ಅಂತ ಕಂಡು ಬರ್ತಾ ಇದೆ. ಯಾಕೆಂದ್ರೆ ರಾಶ್ಯಾಧಿಪತಿ ದ್ವಿತೀಯದಲ್ಲಿದ್ದಾಗ ದುಡ್ಡಿನ ವಿಚಾರವಾಗಿ ಅನುಕೂಲ ಆಗ್ಬಿಡುತ್ತೆ. ಶುಕ್ರ ದ್ವಿತೀಯದಲ್ಲಿದ್ರೆ ಅನುಕೂಲ ಅನಿಸ್ತಾನಲ್ಲ, ಇರೋ ದುಡ್ಡು ಖಾಲಿ ಆಗ್ಬಿಡುತ್ತೆ, ಕೈ ಏನೋ ಕಣ್ಣಿಗೆ ಸಿಗುತ್ತೆ, ಕೈಗೆ ಬಂದಿದ್ ಬಾಯಿಗೆ ಬಂದಿಲ್ಲ ಅನ್ನಂಗೆ ಆಗ್ಬಿಡುತ್ತೆ. ಆದ್ರೆ ಬುಧ ಹಾಗಲ್ಲ, ನಿಮ್ಗೆ ದುಡ್ಡು ಕೊಡ್ತಾನೆ. ಸೊ ಅದರಿಂದ 19ನೇ ತಾರೀಕು, ಜುಲೈ 19ನೇ ತಾರೀಕಿನ ತನಕ ನಿಮಗೆ ದುಡ್ಡಿನ ಒಳಹರಿವು ಅಥವಾ ದುಡ್ಡಿನ ಎಕ್ಸ್ಚೇಂಜು, ದುಡ್ಡಿನ ಟ್ರಾನ್ಸಾಕ್ಷನ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಆ ವ್ಯವಹಾರಗಳು ತುಂಬಾ ಚೆನ್ನಾಗಿ, ದುಡ್ಡು ಬಂದು ಹೋಗಿ ಬಂದು ಹೋಗಿ ತುಂಬಾ ರೊಟೇಷನ್ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಮಿಥುನ ರಾಶಿಯವರಿಗೆ ಜುಲೈ 19ನೇ ತಾರೀಕಿನ ತನಕ ಹಣಕಾಸಿನ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ. ನೀವೇನ್ ಮಾಡ್ಬೇಕು, ಸಾಲಗಳಿದೆ ಅಂತಾದ್ರೆ ಫಸ್ಟ್ ಸಾಲಗಳು ತೀರ್ಸ್ಕೊಂಬಿಡಿ. ಯಾಕೆಂದ್ರೆ 19ರ ನಂತರ ಜನಕ್ಕೇನಂದ್ರೆ ದುಡ್ಡು ಬಂದ ತಕ್ಷಣ ಆಮೇಲೆ ನೋಡೋಣ ಬಿಡು, ಆಮೇಲೆ ನೋಡೋಣ ಬಿಡು ಅಂತ, ಆಮೇಲೆ ನೋಡೋಣ ಬಿಡು ಅಂತ ಮಾಡಿದಾಗ ಎಲ್ಲ ಎಡವಟ್ಟಾಗ್ಬಿಡುತ್ತೆ. ಸೊ ಆದ್ರಿಂದ ಆಮೇಲೆ ನೋಡೋಣ ಅನ್ನೋ ಅಷ್ಟರಲ್ಲಿ ಈ ಬಂದಿದ್ದ ದುಡ್ಡು ಖರ್ಚಾಗ್ಬಿಡುತ್ತೆ, ಹೊಸದಾಗಿ ಸಾಲ ತೀರ್ಸಕ್ ದುಡ್ಡು ಇರಲ್ಲ, ಗೊತ್ತಾಯ್ತಲ್ವಾ? ಸೊ ಆ ಥರ ಮಾಡ್ಕೊಳ್ಬೇಡಿ ದಯವಿಟ್ಟು. 19ನೇ ತಾರೀಕಿನೊಳಗೆ ನಿಮ್ಮ ಸಾಲಗಳನ್ನು ತೀರಿಸ್ಕೊಳಕ್ ನೋಡಿ. ಈ ವಿಚಾರದಲ್ಲಿ ನಿಮ್ಗೆ ಅನುಕೂಲವಾಗಬೇಕು, ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಅನುಕೂಲವಾಗಬೇಕು ಅಂತಲೇ ಒಂದು ವಿಶೇಷವಾದಂತಹ ಧನಲಕ್ಷ್ಮಿ ಹೋಮವನ್ನ ಜೂನ್ 22ನೇ ತಾರೀಕು ಮಾಡಿ ಒಂದು ವಿಶೇಷವಾದಂತಹ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಉಂಗುರದ ವಿಶೇಷತೆ ಏನು ಅನ್ನೋದು ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ದಯವಿಟ್ಟು ನೋಡಿ ಎಂಡ್ ತನಕ ವಿಡಿಯೋನ, ನಿಮ್ಗೆ ಗೊತ್ತಾಗತ್ತೆ. ನೆಕ್ಸ್ಟ್, ಎರಡನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಿಥುನ ರಾಶಿಯವರು ನಿಮ್ಮ ರಾಶಿಯಲ್ಲಿಯೇ ಶುಕ್ರ ಇತ್ಯಾದಿ ಪ್ರಭಾವಗಳಿಂದಾಗಿ ಬಹಳ ಚೆನ್ನಾಗಿ ಮೋಡಿ ಮಾಡಿಬಿಡ್ತಾರೆ ಎಲ್ಲರಿಗೂ. ಮಿಥುನ ರಾಶಿಯವರು ಜನಾಕರ್ಷಣೆ, ಎಲ್ಲ ನಿಮ್ ಕಡೆ ತಿರುಗಿ ನೋಡೋ ತರ, ಎಲ್ಲ ಏನೋ ನಿಮ್ಮ ಮಾತೇನ್ ಕೇಳ್ದ ಮೋಡಿ, ಏನೋ ಮೋಡಿ ಮಾಡ್ಬಿಟ್ಟಿದ್ಯಪ್ಪ, ಎಲ್ಲ ನೀನ್ ಹೇಳ್ದಂಗೆ ಕೇಳ್ತಾರೆ ಅನ್ನಲ್ಲ, ಆ ತರಹ ಒಂಥರ ಮಾಸ್ ಎಲ್ಲರನ್ನೂ ಸಹ ಮಾಸ್ನ ಎಳ್ಕೊಂಡ್ಬಿಡ್ತಾರೆ ನಿಮ್ ಕಡೆ. ಎಲ್ಲ ನಿಮ್ಮ ಮನೆಯಲ್ಲೂ ಎಲ್ಲ ನೀವು ಹೇಳ್ದಂಗೆ ಕೇಳೋದು, ಆಫೀಸಲ್ಲೆಲ್ಲ ನಿಮ್ ಕಡೆ ಆಕರ್ಷಿತರಲ್ಲ, ಈ ತರ ಎಲ್ಲರನ್ನೂ ಆ ಜನಾಕರ್ಷಣೆ ಬಹಳ ಚೆನ್ನಾಗಿ ಮಾಡ್ತೀರಾ, ಚೆನ್ನಾಗಿರುತ್ತೆ, ಒಂಥರ ಎಲ್ಲರನ್ನೂ ಮೋಡಿ ಮಾಡಿದ ತರಾನೇ ಇರುತ್ತೆ. ಅದಕ್ಕೂ ಕೂಡ ಒಂದು ಪಾಸಿಟಿವ್ ಆಂಗಲ್ ಅಲ್ಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ನಿಮ್ ಕಡೆ ಜನಾಕರ್ಷಣೆ ಆಗಬೇಕು ಅನ್ನುವ ದೃಷ್ಟಿಯಿಂದಲೇ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಒಂದು ವಿಶಿಷ್ಟವಾದ ವಿಶೇಷವಾದಂತಹ ನಿಗೂಢವಾದಂತಹ ಮಹಾಗಣಪತಿಯ ಒಂದು ಆರಾಧನೆ ಹೋದ ವರ್ಷ ಮಾಡಿದ್ವಿ, ಈ ವರ್ಷ ಮತ್ತೆ ಪುನಃ ಮಾಡ್ತಾ ಇದ್ದೀವಿ. ಹಾಗೂ ವಿಶೇಷವಾದ ಒಂದು ಉಂಗುರವನ್ನು ಕೊಡ್ತಾ ಇದ್ದೀವಿ. ಈ ಉಂಗುರದ ಒಳಗೆ ಒಂದು ವಿಶೇಷವಾದ ದ್ರವ್ಯ ಇದೆ. ಆ ವಿಚಾರಗಳನ್ನ ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ದಯವಿಟ್ಟು ಎಂಡ್ ತನಕ ವಿಡಿಯೋ ನೋಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಜೂನ್ 22ನೇ ತಾರೀಕು. ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಮೊದಲೆರಡು ವಾರಗಳು ಅಥವಾ ಅದಕ್ಕಿಂತ ಅಂದ್ಕೊಳ್ಳಿ 12ನೇ ತಾರೀಕು, ಜುಲೈ 12ನೇ ತಾರೀಕಿನ ತನಕ ಭೂಮಿಗೆ ಸಂಬಂಧಪಟ್ಟಂತಹ ನಿಮ್ಮ ವ್ಯವಹಾರಗಳೆಲ್ಲ ಸುಲಲಿತವಾಗಿ ಆಗಲಿದೆ. ನೀವು ಭೂಮಿ ಮಾರಾಟ ಮಾಡಕ್ ಹೋಗ್ತಾ ಇದ್ದೀರಾ, ಭೂಮಿ ಖರೀದಿ ಮಾಡಕ್ ಹೋಗ್ತಾ ಇದ್ದೀರಾ, ಸೈಟು ಮನೆ ಇತ್ಯಾದಿ ಸೇಲ್ ಮಾಡಕ್ ಹೋಗ್ತಾ ಇದ್ದೀರಾ, ಕೃಷಿ ಜಮೀನು ಯಾವುದೇ ಆಗಿರಲಿ, ಕೃಷಿಕರಿಗೂ ಹೌದು, ಜುಲೈ 12ನೇ ತಾರೀಕಿನ ತನಕ ನಿಮಗೆ ರೈತರಿಗೆ ತುಂಬಾ ಚೆನ್ನಾಗಿ ಲಾಭವಾಗುತ್ತೆ. Electrics and electronics, software engineers, ದವಸ ಧಾನ್ಯ ಇತ್ಯಾದಿ ಮಾರಾಟ ಮಾಡುವ ಜನರಲ್ ಸ್ಟೋರ್ಸ್, ಎಲ್ಲ ವೃತ್ತಿರಿ ಇದೆಲ್ಲ ಕೆಲಸ ಮಾಡ್ತಕ್ಕಂಥ, ವ್ಯಾಪಾರ ಮಾಡ್ತಕ್ಕಂಥ ಆ ಸೆಕ್ಷನ್ ಏನಿದೆಯಲ್ಲ, ಆ ಎಲ್ಲ ಸೆಕ್ಷನ್ ಅವರಿಗೂ ಸಹ, ಆ ಎಲ್ಲ ವಿಭಾಗದವರಿಗೂ ಸಹ ಜುಲೈ 12ನೇ ತಾರೀಕಿನ ತನಕ ತುಂಬಾ ಚೆನ್ನಾಗಿರುತ್ತೆ ವ್ಯವಹಾರಗಳು ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆಯ್ತಲ್ವಾ? ಅದರಲ್ಲಿ ನೀವೇನಾರು ಕಳ್ಕೊಂಡ್ರು ಸಹ ಪುನಃ ವಾಪಸ್ ಪಡ್ಕೊಳ್ಳೋಕೆ ಅದ್ಭುತವಾದಂತಹ ಒಂದು ದೇವತಾರಾಧನೆ ಬಂದು ಕಾರ್ತವೀರ್ಯಾರ್ಜುನ, ಕಾರ್ತ್ಯವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ವರ್ಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ ಅಂತ. ಕಳ್ಕೊಂಡಿದ್ದಾಗಿರಬಹುದು, ಯಾರು ನಮ್ಮ ಹತ್ರ ಕಿತ್ಕೊಂಡಿದ್ದಾಗಿರಬಹುದು, ಅಥವಾ ನಾವೇ ಎಲ್ಲೋ ಕಳ್ಕೊಂಡಿದ್ದಾಗಿರಬಹುದು, ಅಥವಾ ಹಾಳು ಮಾಡ್ಕೊಂಡಿದ್ದಾಗಿದ್ದಿರಬಹುದು, ಅದೆಲ್ಲದನ್ನೂ ಸಹ ಪುನಃ ಪಡ್ಕೊಳ್ಳೋಕೆ ಕಳ್ಕೊಂಡ ಸ್ಥಾನಮಾನಗಳು, ಕಳ್ಕೊಂಡ ದುಡ್ಡು, ಕಳ್ಕೊಂಡ ವಸ್ತು, ಕಳ್ಕೊಂಡ ವ್ಯಕ್ತಿ ಮತ್ತೆ ಪುನಃ ನಿಮ್ ಪಡ್ಕೊಳ್ಳೋಕ್ಕೋಸ್ಕರವಾಗಿಯೇ ಇರ್ತಕ್ಕಂಥದ್ದು ಕಾರ್ತವೀರ್ಯಾರ್ಜುನ. ಅದಕ್ಕೂ ವಿಶೇಷವಾದಂತಹ ದೇವತಾರಾಧನೆ ಜೂನ್ 22ನೇ ತಾರೀಕು ಕಾರ್ತವೀರ್ಯಾರ್ಜುನ ಹೋಮ. ಹಾಗೂ ಇದ್ರೊಳಗಡೆ ಈ ಉಂಗುರದೊಳಗಡೆ ವಿಶೇಷವಾದ ಒಂದು ದ್ರವ್ಯ, ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋ ಎಂಡಲ್ಲೇ ಹೇಳ್ತೀನಿ, ಎಂಡ್ ತನಕ ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ, ವಿಶೇಷವಾದಂತಹ ವಿಚಾರ. ನೆಕ್ಸ್ಟ್ ನಾಲ್ಕನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಮೇಲೆ ಈ ಹಿಂದೆ ಬಂದಿದ್ದಂತಹ ಆಪಾದನೆಗಳಿದೆಯಲ್ಲ, ಆ ಆಪಾದನೆಗಳಿಂದ ನೀವು ಹೊರ ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ ನಿಮಗೆ ಈ ತಿಂಗಳು ಅಂದ್ರೆ ಜುಲೈ ತಿಂಗಳಲ್ಲಿ ಲಭ್ಯವಾಗಲಿದೆ. ಮಿಥುನ ರಾಶಿಯವರಿಗೆ ನಿಮ್ಮ ಮೇಲಿರುವ ಆಪಾದನೆಗಳಿಂದ ನಿಮಗೆ ಹೊರಬರಲಿಕ್ಕೆ ಅದ್ಭುತವಾದಂಥ ಅವಕಾಶ ನಿಮಗೆ ಜುಲೈ ತಿಂಗಳಲ್ಲಿ ಸಿಗಲಿದೆ. ಅದನ್ನು ಬಳಸ್ಕೊಳ್ಬೇಕು ನೀವು ಅಷ್ಟೇ. ಅದಕ್ಕೋಸ್ಕರ ನಿಮಗೇನು ವಿಶೇಷವಾದ ನಿಮ್ಮ ರಾಶ್ಯಾಧಿಪತಿಯ ಹೋಮಗಳು, ಶನಿ ಗುರು ಇತ್ಯಾದಿ ಹೋಮಗಳು, ನಾಗಾರಾಧನೆ, ಆಪಾದನೆಗಳಿಂದ ಹೊರಬರಬೇಕು, ಆರೋಗ್ಯವನ್ನು ಸದೃಢಪಡಿಸ್ಕೊಳ್ಬೇಕು. ಅದಕ್ಕೆ ಆಶ್ಲೇಷ ಬಲಿಪೂಜೆ, ಗುರು ಶನಿ ಸಹಿತ ನವಗ್ರಹ ಶಾಂತಿ ಇತ್ಯಾದಿ ವಿಶೇಷ ಹೋಮಗಳನ್ನೆಲ್ಲ ಜೂನ್ 22ಕ್ಕೆ ಮಾಡ್ತಾ ಇದ್ದೀವಿ. ನಿಮಗೆ ಜುಲೈ ಒಳಗಡೆ ಪ್ರಸಾದ, ವಿಶೇಷ ಪ್ರಸಾದ ಸಿಗುತ್ತೆ. ಜುಲೈನಲ್ಲಿ ನೀವು ಕೈಯಲ್ಲಿ ಹಾಕೋಬಹುದು ಎಲ್ಲರೂ ಸಹ. ಸೊ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ವಿಡಿಯೋ ಎಂಡ್ ತನಕ ನೋಡಿ, ವಿಶೇಷ ಪರಿಹಾರ ನಿಮಗೆ ತಿಳಿಸ್ತಾ ಇದ್ದೇನೆ. ನೆಕ್ಸ್ಟ್ ಐದನೇ ಶುಭ ವಿಚಾರ ಮಿಥುನ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಏನಾದ್ರೂ ಆರೋಗ್ಯ ಬಾಧೆಗಳು ಸಮಸ್ಯೆಗಳು ಇದ್ದರೆ ಅಥವಾ ನಿಮ್ಮ ಕುಟುಂಬದವರಿಗೆ ಯಾರಿಗೆ ಆದರೂ ಸಹ ನಿಮಗೆ ಆರೋಗ್ಯ ಬಾಧೆಗಳು ಸಮಸ್ಯೆಗಳು ಇದ್ದರೆ ಅದನ್ನ ಸರಿ ಮಾಡ್ಕೊಳ್ಳೋಕೆ ನಿಮಗೆ ಔಷಧೋಪಚಾರಗಳು, ಸರಿಯಾದ ಮಾರ್ಗದರ್ಶನ, ಅಂದ್ರೆ ವೈದ್ಯರ ಮಾರ್ಗ, ಒಳ್ಳೆ ಡಾಕ್ಟ್ರು, ಒಳ್ಳೆ ಉತ್ತಮವಾದ ವೈದ್ಯರು, ಗುಡ್ ಮೆಡಿಸಿನ್ಸ್, ಒಳ್ಳೆಯ ಏನು ಸೂಕ್ತವಾದಂಥ ಉತ್ತಮವಾದಂಥ ಔಷಧೋಪಚಾರಗಳು ಅವರಿಗೆ ಜುಲೈ ತಿಂಗಳಲ್ಲಿ ಸಿಗಲಿದೆ. ಸೊ ಅದರಿಂದ ಹೆಚ್ಚಿನದಾದಂಥ ಆರೋಗ್ಯ ಬಾಧೆಯ ಬಗ್ಗೆ ಚಿಂತೆ ಮಾಡೋದು ಬದಲಾಗಿ ಔಷಧೋಪಚಾರಗಳ ಬಗ್ಗೆ ಡಾಕ್ಟರ್ ಇದಲ್ದ್ರೆ ಇನ್ನೊಂದು ಡಾಕ್ಟರ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಎರಡನೇ ಹೇಳ್ತಾರಲ್ಲ, ಸೆಕೆಂಡ್ ಇದನ್ನ ಏನೋ ತಗೊಂಡಿದ್ದೀರಾ ಒಪಿನಿಯನ್ ಅಂತ ಹೇಳ್ಬಿಟ್ಟು, ಇನ್ನು ಸೆಕೆಂಡ್ ಅಲ್ಲ ಥರ್ಡ್ ಒಪಿನಿಯನ್ ಬೇಕಾದ್ರೂ ತಗೊಳ್ಳಿ, ನಿಮ್ಗೆ ಒಳ್ಳೊಳ್ಳೆ ಡಾಕ್ಟರ್ಗಳು ಸಿಗ್ತಾರೆ, ಒಳ್ಳೊಳ್ಳೆ ಮಾರ್ಗದರ್ಶನ ಸಿಗುತ್ತೆ, ಒಳ್ಳೊಳ್ಳೆ ಔಷಧಿಗಳು ಸಹ ಸಿಗುತ್ತೆ. ಏ ಇಲ್ಲ ರೀ, ಈಗ ಹೊಸ ಥರ ಟ್ರೀಟ್ಮೆಂಟ್ ಬಂದಿದೆ, ಇಲ್ಲಿ ಹೊಸ ಥರ ಇದು ಬಂದಿದೆ, ಅದು ಬಂದಿದೆ, ಇವಾಗ ಹೊಸ ಥರ, ಇವಾಗ ಇದೇ ಥರ ಮಾಡ್ಬಿಟ್ಟು ಆರಾಮಾಗಿ ಮಾಡ್ಬಿಡ್ಬೋದು, ಈಗ ಪೇನ್ಲೆಸ್ ಆಗಿ ಮಾಡ್ಬಿಡ್ಬೋದು, ಈಗ 100% ರಿಸಲ್ಟ್ಸ್, ಈ ಥರ ನಿಮಗೆ ಹೊಸ ಹೊಸ ರೀತಿಯಲ್ಲಿ ಔಷಧೋಪಚಾರಗಳು, ವೈದ್ಯರ ಸಲಹೆ, ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಆರೋಗ್ಯ ಪ್ರಾಪ್ತಿ. ಮಿಥುನ ರಾಶಿಯವರಿಗೆ ಇನ್ನೇನ್ ಬೇಕು? ಒಳ್ಳೆಯ ಆರೋಗ್ಯ ಅಲ್ವಾ? ಸೊ ಒಳ್ಳೆ ಆರೋಗ್ಯ ಸಿಗುತ್ತೆ, ಒಳ್ಳೆ ಡಾಕ್ಟರ್ ಸಿಗ್ತಾರೆ, ಒಳ್ಳೆಯ ಏನೋ ಮಾರ್ಗದರ್ಶನ ಸಿಗ್ತದೆ ಅಂದಾಗ ವೈದ್ಯರು ಸಿಗ್ತಾರೆ, ಮಾರ್ಗದರ್ಶನ ಸಿಗ್ತದೆ ಅಂದ್ರೆ ಒಳ್ಳೆ ಆರೋಗ್ಯ, ಇನ್ನೇನ್ ಬೇಕಲ್ವಾ? ಹಾಗಂತ ಎಚ್ಚರಿಕೆಗಳಿಲ್ಲ ಅಂತಲ್ಲ. ಮಿಥುನ ರಾಶಿಯವರಿಗೆ ಜುಲೈ ತಿಂಗಳ ಎಚ್ಚರಿಕೆಗಳ ವಿಡಿಯೋ ಇನ್ನೊಂದಿರ್ತದೆ, ಅದನ್ನು ಮಾಡ್ತೇನೆ. ಇದು ಶುಭ ವಿಚಾರಗಳ ವಿಡಿಯೋ ಆಗಿರ್ತದೆ. ಸೊ ಈ ಎಲ್ಲ ಶುಭ ವಿಚಾರಗಳು ನಿಮ್ಗೆ ಸಿಗಬೇಕು ಅಂತಂದಾಗ ದೇವತಾರಾಧನೆ ಆ ಜುಲೈ ತಿಂಗಳಿಗೋಸ್ಕರ ಅಂದ್ರೆ ಜುಲೈ ಆರಂಭಕ್ಕೂ ಮುನ್ನವೇ ಮಾಡ್ಕೊಳ್ಬೇಕು. ಆದ್ರಿಂದ ಜೂನ್ ತಿಂಗಳಲ್ಲಿ ಜೂನ್ 22ನೇ ತಾರೀಕಿಗೆ ವಿಶೇಷ ಪರಿಹಾರ. ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಜೂನ್ 22ನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ, ಜ್ಯೇಷ್ಠ ಶುಕ್ಲ ಹುಣ್ಣಿಮೆ. ಅವತ್ತಿನ ದಿವಸ ನಾನು ನಮ್ಮ ಯಾಗಶಾಲೆಯಲ್ಲಿ ನಾವೆಲ್ಲ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂತ ಬಹಳ ವಿಶೇಷವಾದಂತಹ ಹೋಮ. ಹಿಂದಿನ ವರ್ಷ, ಹೋದ ವರ್ಷ ಈ ಹೋಮವನ್ನು ಮಾಡಿದ್ವಿ. ಅದ್ಭುತವಾದಂತಹ ರೆಸ್ಪಾನ್ಸ್, ಬಹಳಷ್ಟು ಜನ ಹೋಮ ಮುಗಿದ ನಂತರ ಖಂಡಿತ ಎಲ್ಲೊಂದೊಂದು 3-4 ತಿಂಗಳುಗಳ ಕಾಲ ನಮ್ಮನ್ನು ಕೇಳಿದ್ರು, ತುಂಬ ಚೆನ್ನಾಗಿದೆ, ನೆಕ್ಸ್ಟ್ ಆ ಹೋಮವನ್ನು ಯಾವಾಗ ಮಾಡ್ತೀರಾ, ಆ ವಿಶೇಷವಾದ ಪ್ರಸಾದವನ್ನು ಯಾವಾಗ ಕೊಡ್ತೀರಾ ಅಂತ. ಯಾಕೆಂದ್ರೆ ಕೊಟ್ಟಂತಹ ನಾವು ಆ ಸಮಯದಲ್ಲಿ ಕೊಟ್ಟಂತಹ ವಿಶೇಷ ಪ್ರಸಾದ ಯಾವ್ದಪ್ಪ ಅಂತಂದ್ರೆ ಈ ತ್ರಿಶಕ್ತಿ ಉಂಗುರ. ಪ್ರತಿಯೊಬ್ಬ ಸಂಕಲ್ಪ ಸೇವೆ ಮಾಡಿದವರಿಗೆ ಈ ತ್ರಿಶಕ್ತಿ ಉಂಗುರವನ್ನು ಕೊಟ್ಟಿದ್ವಿ. ತ್ರಿಶಕ್ತಿ ಉಂಗುರ. ಈ ಉಂಗುರದ ವಿಶೇಷತೆಯನ್ನು ಸಹ ನಿಮಗೆ ಹೇಳ್ತೇನೆ ನೋಡಿ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಂದ್ರೆ ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ನಿಮ್ಮೊಟ್ಟಿಗೆ ವ್ಯವಹರಿಸಬೇಕು. ಎಲ್ಲರನ್ನೂ ನೀವು ಯಾರು ಕೂಡ ನಿಮ್ಮನ್ನು ನೋಡ್ಕೊಂಡು ಜಗಳ ಮಾಡ್ಬೇಕು ನಿಮ್ಮ ಹತ್ರ ಅಂತ ಅನ್ಸ್ಬಾರ್ದು. ನಿಮ್ಮತ್ತ ಆಕರ್ಷಿತರಾಗೆಲ್ಲ ಬರಬೇಕು. ಆ ವಶೀಕರಣ ಅಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಇದು ವಶೀಕರಣ ಅಲ್ಲ, ಇದು ಆಕರ್ಷಣೆ. ಎಲ್ಲರಿಗೂ ಬೇಕು ಅನ್ಸುತ್ತೆ. ಒಬ್ರು ನೀವು ಚೆನ್ನಾಗಿ ಒಳ್ಳೆ ಬಟ್ಟೆ ಹಾಕ್ತೀರಾ, ಮೇಕಪ್ ಮಾಡ್ಕೊಂತೀರಾ, ಒಳ್ಳೊಳ್ಳೆ ಕಾಸ್ಟ್ಲಿ ಐಟಮ್ಸ್ಗಳು ಬಳಸ್ತಾರೆ. ಯಾಕೆಂದ್ರೆ ಜನ ನಮ್ಮನ್ನು ನೋಡಬೇಕು, ನಮ್ಮ ಹತ್ರ ಚೆನ್ನಾಗಿ ಇದಾಗಿರ್ಬೇಕು ಅಂತ. ಆ ಥರ ಆ ಜನಾಕರ್ಷಣೆ ಅನ್ನತಕ್ಕಂಥದ್ದು ಸಹಜ ಸ್ವಾಭಾವಿಕವಾಗಿಯೇ ನಿಮ್ಮಲ್ಲಿ ಬರಬೇಕು ಅಂದ್ರೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ಅದರಿಂದ ನಾವು ಜೂನ್ 22ನೇ ತಾರೀಕು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ಹೋಮವನ್ನು ಮಾಡಿ ನಿಮಗೆ ಕೊಡುವ ಈ ಉಂಗುರ ಇದೆಯಲ್ಲ, ನಾನು ಇಲ್ಲಿ ಧಾರಣೆ ಮಾಡ್ಕೊಂಡು ತೋರಿಸ್ತಾ ಇದ್ದೇನೆ. ಈ ಉಂಗುರದಲ್ಲೊಂದು ಚಿಕ್ಕ ಶಂಖವನ್ನು ನೋಡ್ತೀರಾ ನೀವು, ಮಿನಿಯೇಚರ್, ತುಂಬಾ ಚಿಕ್ಕ ಶಂಖ. ಆ ಚಿಕ್ಕ ಶಂಖವನ್ನ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದ ಮಂತ್ರದಲ್ಲಿ ಆ ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ಅದನ್ನ. ಅದು ಆ ಉಂಗುರದೊಳಗಡೆ ನೀವು ನೋಡ್ಬೋದು ಅದನ್ನ ನಿಮಗೆ ಕಳಿಸಿದ ಮೇಲೆ. ನೆಕ್ಸ್ಟ್ ನಾವು ಮಾಡ್ತಾ ಇರ್ತಕ್ಕಂಥದ್ದು ಕಾರ್ತ್ಯವೀರ್ಯಾರ್ಜುನ ಹೋಮ. ಕಾರ್ತ್ಯವೀರಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ ಹೇಳ್ತಾರೆ. ಆ ಮಂತ್ರವೇ ಹೇಳ್ತದೆ. ಕಾರ್ತ್ಯವೀರ್ಯಾರ್ಜುನನ ಒಂದು ಜಪವನ್ನ ಅವನ್ನ ನೆನೆಸ್ಕೊಂಡ್ರೆ, ಅವನ್ನ ಆರಾಧನೆ ಮಾಡಿದ್ರೆ ಹೃತಂ, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದು, ಯಾರೊಬ್ಬರು ನಿಮ್ಮ ಹತ್ರ ಕದ್ಕೊಂಡು ಹೋಗಿರ್ತಾರಲ್ಲ, ಕಿತ್ಕೊಂಡು ಹೋಗಿರ್ತಾರಲ್ಲ, ಅಥವಾ ಕದ್ಕೊಂಡು ಹೋಗಿರ್ತಾರಲ್ಲ, ಆ ಹೃತಂ ಅಥವಾ ನಿಮ್ಮ ಹತ್ರ ತಗೊಂಡು ಹೋಗಿರ್ತಕ್ಕಂಥ ಅದು ನಷ್ಟಂ, ನೀವು ಹಾಳು ಮಾಡ್ಕೊಂಡಿದ್ದು ಇತ್ತು ಸಾರ್, ಹಾಳಾಗೋಯ್ತು ಅದು ಅಂತ. ಸೊ ಹಾಳಾಗಿದ್ದು ಇರಬಹುದು, ಕಳ್ಕೊಂಡಿದ್ದಿರಬಹುದು, ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದು, ದೌರ್ಜನ್ಯ ಮಾಡಿ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದೇ ಇರ್ಬೋದು. ಮತ್ತೆ ಪುನಃ ನಿಮಗೆ ಸಿಗುವಂತಾಗಲಿ ಅಂತಂದ್ರೆ ಕಾರ್ತವೀರ್ಯಾರ್ಜುನನ ಆರಾಧನೆ ಮಾಡಬೇಕು ಅಂತ. ನಾವು ಜೂನ್ 22ನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ ನಾವು ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರವನ್ನ, ತ್ರಿಶಕ್ತಿ ಉಂಗುರ, ಅದರಲ್ಲಿ ಎರಡನೇ ಶಕ್ತಿಯೇ ಕಾರ್ತವೀರ್ಯಾರ್ಜುನ ಶಕ್ತಿ. ಅದು ಒಂದು ರುದ್ರಾಕ್ಷೆ, ಒಂದು ತುಂಬಾ ಚಿಕ್ಕದಾದಂತಹ ರುದ್ರಾಕ್ಷೆಯನ್ನ ಈ ಉಂಗುರದಲ್ಲಿ ಹಾಕಿದ್ದೇವೆ ನಾವು. ಅದನ್ನು ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇನ್ನೂ ವಿಶೇಷವಾಗಿ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಧನಲಕ್ಷ್ಮಿ ಹೋಮವನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಒಂದು ಚಿಕ್ಕದಾದಂತಹ ಈ ಉಂಗುರದಲ್ಲಿ ನಿಮಗೆ ಕಾಣುವ ಮೂರನೆಯ ಚಿಕ್ಕ ಶಕ್ತಿ ಯಾವುದು ಅಂತಂದ್ರೆ ಪಾದರಸ, ಒಂದು ಸಾಸಿವೆ ಕಾಳಷ್ಟು ಪಾದರಸ ಇದೆ ಇದ್ರೊಳಗಡೆ, ಅದು ನಿಮಗೆ ಕಾಣುತ್ತೆ. ಉಂಗುರ ಈಗ ಈ ಉಂಗುರದ ಒಳಗಡೆ ಆ ತ್ರಿಶಕ್ತಿ ಮೂರು, ಒಂದು ಪಾದರಸ, ಒಂದು ರುದ್ರಾಕ್ಷೆ, ಒಂದು ಶಂಖು, ಮೂರು ಅದ್ಭುತವಾದಂತಹ ಶಕ್ತಿಗಳನ್ನ, ತ್ರಿಶಕ್ತಿಗಳನ್ನ ಒಂದೇ ಉಂಗುರದಲ್ಲಿ ಇದನ್ನ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ಈ ಹೋಮಗಳಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮ, ಆಮೇಲೆ ಧನಲಕ್ಷ್ಮಿ ಹೋಮ. ದುಡ್ಡಿನ ವಿಚಾರದಲ್ಲಿ ಅನುಕೂಲವಾಗಬೇಕು, ಸಾಲ ಸೋಲಾದ ವಿಚಾರಗಳಲ್ಲಿ ಏನೋ ಸಮಸ್ಯೆ ಬಗೆಹರಿಬೇಕು, ನೀವು ಸಾಲಗಳಿಗೆ ಪ್ರಯತ್ನ ಮಾಡ್ತಾ ಇದ್ರೆ ಸಿಗಬೇಕು, ಸಾಲಗಳು ಜಾಸ್ತಿ ಆಗಿದೆಯಾ ತೀರಿಸಲಿಕ್ಕೆ ಅನುಕೂಲ ಆಗಬೇಕು, ಕೊಟ್ಟಿದ್ದು ವಾಪಸ್ ಬರಬೇಕು, ಕೊಡಿಸಿದ್ದು ಅವ್ರು ವಾಪಸ್ ಕೊಟ್ಟು ನೀವು ಆ ತಲೆನೋವಿಂದ ಹೊರಬರುವಂಗೆ ಆಗಬೇಕು, ನೀವು ಕೇಳಿದ್ದು ನಿಮಗೆ ಸಿಗುವಂಗೆ ಆಗಬೇಕು ಸಾಲ, ಈ ಥರ. ಅಥವಾ ಮನೆಯಲ್ಲಿರುವ ಆರ್ಥಿಕ ಬಾಧೆಗಳೆಲ್ಲ ಪರಿಹಾರವಾಗಬೇಕು, ಧನಕನಕ ವಸ್ತು ವಾಹನಾದಿ ಅಷ್ಟೈಶ್ವರ್ಯಗಳ ಅಭಿವೃದ್ಧಿಗೆ ಧನಲಕ್ಷ್ಮಿ ಹೋಮ. ಸೊ ಅದರಿಂದ ಅಷ್ಟರ ಜೊತೆಗೆ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು. ಆಮೇಲೆ ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಚಿಂತೆ ಇರುತ್ತೆ ಕೆಲವರು, ನಮ್ಮ ಮಕ್ಕಳ ಮದುವೆ ಆಗಿಲ್ಲ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗ ಸೆಟ್ಲ್ ಆಗಿಲ್ಲ, ನನ್ನ ಮಗ, ಸೊ ಮಕ್ಕಳ ವಿಚಾರದಲ್ಲಿ ಒಂದು ನೆಮ್ಮದಿ ಬೇಕು ಅಂತಂದ್ರೆ ಸಂತಾನ ಗೋಪಾಲ ಕೃಷ್ಣ ಹವನ, ಅದನ್ನೂ ಸಹ ನಾವು ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಸರ್ಪಶಾಂತಿ ಹೋಮ, ಆಶ್ಲೇಷ ಬಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಗುರುಬಲಕ್ಕೋಸ್ಕರ ಗುರುಶಾಂತಿ ಹೋಮ, ಶನಿಪೀಡೆ ಪರಿಹಾರಕ್ಕೆ ಶನಿಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ. ಆ ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ತ್ರಿಶಕ್ತಿ ಉಂಗುರದಲ್ಲಿ ಮೂರು ಪ್ರಧಾನವಾದಂತಹ ಶಕ್ತಿಗಳು, ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಆಮೇಲೆ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ರುದ್ರಾಕ್ಷಿ ಹಾಗೂ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ, ಇದೆಲ್ಲದನ್ನು ಸಹ ಸೇರಿಸಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಳಿ. ಮಧ್ಯದ ಬೆರಳಿನಲ್ಲೋ ಅಥವಾ ತೋರು ಬೆರಳು ಅಥವಾ ಉಂಗುರದ ಬೆರಳು, ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನ ನಿಮ್ಮ ಸೈಜ್ಗೆ ತಕ್ಕಂತೆ ಈ ಮೂರು ಬೆರಳಲ್ಲಿ ಒಂದು ಬೆರಳಲ್ಲಿ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಧಾರಣೆ ಮಾಡ್ಕೊಂಡಾಗ ಜನಾಕರ್ಷಣೆಯೂ ಚೆನ್ನಾಗಾಗತ್ತೆ. ಬಿಟ್ಟು ಹೋದವರು, ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಬಿಟ್ಟು ಹೋದವರು, ಅಥವಾ ಏನೋ ನಿಮ್ಮನ್ನ ಅಪಾರ್ಥ ಮಾಡ್ಕೊಂಡು ತಪ್ಪು ತಿಳ್ಕೊಂಡು ಬಿಟ್ಟು ಹೋದವರು ಮತ್ತೆ ಪುನಃ ನಿಮ್ಮ ಹತ್ರ ಬರುವ, ಅದು ನೀವು ಕಳ್ಕೊಂಡಂಥ ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಆಮೇಲೆ ಸಂದರ್ಭಗಳು ಆಗಿರಬಹುದು, ಸ್ಥಾನಮಾನಗಳು ಕಳೆದೋಗಿದೆ, ವಾಪಸ್ ಸಿಗಬೇಕು, ಆ ಸ್ಥಾನ ನಂಗೆ ವಾಪಸ್ ಬೇಕು, ನಂಗೆ ಆ ಪೊಸಿಷನ್ ಮತ್ತೆ ವಾಪಸ್ ಬೇಕು ಅಂತ ಬಹಳ ಅನ್ಸುತ್ತೆ ಮನಸ್ಸಲ್ಲಿ. ಸೊ ಅದೆಲ್ಲ ಸಿಗಬೇಕು, ವಾಪಸ್ ಬರಬೇಕು ಅಂದ್ರೆ ಈ ಕಾರ್ತವೀರ್ಯಾರ್ಜುನ ಹೋಮ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಬಹಳ ಹೆಲ್ಪ್ ಆಗುತ್ತೆ. ಈ ಪಾದರಸ, ರುದ್ರಾಕ್ಷಿ, ಶಂಖು, ತ್ರಿಶಕ್ತಿ, ಆ ಉಂಗುರ ನೀವು ಧಾರಣೆ ಮಾಡ್ಕೊಂಡು ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರ್ಶನ ಹಣ್ಣಲ್ಲಿ ಡೈಲಿ ಹಚ್ಕೊಂಡಾಗ ಖಂಡಿತವಾಗಿ ಅನುಕೂಲ ಆಗುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. 22ನೇ ತಾರೀಕು ಶನಿವಾರ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ ಅಲ್ವಾ? ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.